ಮೊದಲನೇ ಭಾಗದಲ್ಲಿ ಹೇಳಿದ ಹಾಗೆ ರೋಮಿಯು ತನ್ನ ಗಂಡನನ್ನು ರೋಮಾ ಎಂಬ ದೆವ್ವದ ಜೊತೆಗೆ ಹುಡುಗಿಯೊಂದಿಗೆ ಮದುವೆ ಮಾಡಿದಳು ತನ್ನ ದುಡ್ಡಿನ ಆಸೆಗಾಗಿ. ಎಲ್ಲ ಮುಗಿದ ಮೇಲೆ ಹೊಸ ಮನೆಯಲ್ಲಿ ವಾಸ ಮಾಡಿ ತೊಡಗಿದರು. ಸ್ವಿಮ್ಮಿಂಗ್ ಪೂಲ್ ಹತ್ರ ಕುಂತಾಗ ರೋಮಿಗೆ ತುಂಬಾ ಸಂತೋಷವಾಯಿತು. ನೋಡಿ, ನಾನು ಎಷ್ಟು ಚೆನ್ನಾಗಿ ಕಾಣುತ್ತಿದ್ದೇನೆ ಎಂದಳು ರಾಮುಗೆ. ರಾಮು, ರೋಮಿ, ನೀನು ತುಂಬಾ ತಪ್ಪು ಮಾಡಿದೆ, ನೀ ನೀನು ತುಂಬಾ ದುರಾಸೆ ಮಾಡಿದೆ ನಾನು ಅಂತ ಕೇಳಿದರು. ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದರು ಕೇಳಲಿಲ್ಲ. ಜನ ಏನನ್ನುತ್ತಾರೆ ಅಂತ ಹೇಳಿ ಆತನನ್ನು ರೂಮಿಗೆ ಕರೆದುಕೊಂಡು ಹೋಗಿ ಡೋರ್ ಹಾಕಿದಳು. ರಾಮು, ಡೋರ್ ಬೇಗ ತೆಗಿ, ಡೋರು ತೆಗಿ, ಬಾಗಿಲು ತೆಗಿ ಅಂತ ಹೇಳಿದರು ಕೇಳಲಿಲ್ಲ. ರೋಮ್ ರೋಮಾ ರೋಮಾಳು ಇದನ್ನೆಲ್ಲ ನೋಡಿ ದುಃಖ ಪಡುತ್ತಿದ್ದಳು. ಅಂದರು ರಾಮುನ ನೋಡಿ, ಇವತ್ತು ನಮ್ಮ ಮೊದಲನೇ ರಾತ್ರಿ, ಬಾ ರಾಮು ಅಂತಂದಳು. ರಾಮುಗೆ ಕೋಪ ಬಂದು, ಇದೆಲ್ಲ ನಿನ್ನಿಂದಲೇ ಆಗಿದ್ದು, ನಿನ್ನ ನಿನ್ನ ಆಸೆ ತೋರಿಸಿದ್ದಕ್ಕೆ ಅವಳು ರೋಮಿಯು ಹೀಗೆ ಮಾಡಿದ್ದಳು ಎಂದು ಕೋಪದಿಂದ ದಿಂಬನ್ನು ತೆಗೆದುಕೊಂಡು ತಲೆಗೆ ಕೆಳಗೆ ಮಲಗಿಬಿಟ್ಟನು. ಎಷ್ಟು ದಿನ ಮಲಗುತ್ತೀಯ, ಮಲಗು ಎಂದು, ನಿನ್ನ ಪ್ರೀತಿಗಾಗಿ ಕಾಯುತ್ತೇನೆ ಅಂತ ಹೇಳಿದಳು. ಮರುದಿನ ರೋಮಿಯೋ ಅಡುಗೆ ಮಾಡಲು ಬಂದಾಗ ರೋಮಿಯೋ, ನೀನೆಲ್ಲ ಮಾಡಬೇಡ, ಆಳು ಆಳುಗಳಿದ್ದಾರೆ, ಎಲ್ಲ ಮಾಡುತ್ತಾರೆ ಅಂದಳು. ಗಂಡನಿಗೆ ಕೂಡ ನೀನು ಕೆಲಸಕ್ಕೆ ಹೋಗಬೇಡ, ಆರಾಮಾಗಿ ಇರು ಅಂತ ಹೇಳಿದಳು. ಅಷ್ಟರಲ್ಲಿ ಮಕ್ಕಳು ಬಂದು, ಅಮ್ಮ ನನಗೆ ರೆಡಿ ಮಾಡು, ಸ್ಕೂಲಿಗೆ ಹೊತ್ತಾಗುತ್ತದೆ ಅಂದರು. ಮುಟ್ಟಬೇಡ ಮುಟ್ಟಬೇಡ ಮಕ್ಕಳೇ, ಮುಟ್ಟಬೇಡಿ, ನಾನು ರೇಷ್ಮೆ ಸೀರೆ ಉಟ್ಟುಕೊಂಡಿದ್ದೇನೆ, ಗಲೀಜಾಗುತ್ತದೆ ಅಂತ ಹೇಳಿದರು. ಅಷ್ಟರಲ್ಲಿ ರೋಮಾಳು ಮಕ್ಕಳನ್ನು ಕರೆದುಕೊಂಡು ರೆಡಿ ಮಾಡಲು ಬಂದಳು. ಸ್ಕೂಲಿಗೆ ರೆಡಿ ಮಾಡಿದಳು. ಮಕ್ಕಳಿಗೆ ತುಂಬಾ ಸಂತೋಷವಾಯಿತು. ಮಕ್ಕಳು ಪ್ರೀತಿಯಿಂದ ನಿಮ್ಮನ್ನು ಏನೆಂದು ಕರೆಯಬೇಕು ಅಂತ ಅಂದರು. ನಿಮ್ಮ ನಿನ್ನ ಏನಾದರೂ ಕರೆಯಿರಿ ಅಂದಳು. ಮಕ್ಕಳು ಅಮ್ಮ ಅಂತಂದು ಕರೆಯುವುದು ತುಂಬಾ ಸಂತೋಷವಾಯಿತು. ರೋಮಿಯೋ ದಿನ ದಿನ ಕ್ಲಬ್ಬು, ನೈಟು, ಪಾರ್ಟಿ ಅಂತೇಳಿ ಓಡಾಡುತ್ತಿದ್ದಳು. ಒಂದು ದಿನ ಗಂಡ ಅವಳನ್ನು, ಬಾ ನನ್ನ ಜೊತೆ ಕುಳಿತುಕೊಂಡು ಊಟ ಮಾಡು, ಎಷ್ಟು ದಿನ ಆಯಿತು ಅಂದರೂ ಕೇಳಲಿಲ್ಲ. ನನಗೆ ಪಾರ್ಟಿಯಲ್ಲಿ ಊಟ ಮಾಡಿದ್ದೇನೆ, ಸುಸ್ತಾಗಿದೆ ಅಂತ ಹೇಳಿ ಮಲಗಲು ಹೋಗ್ಬಿಟ್ಟಳು. ಮಕ್ಕಳು ರೋಮ್ ಒಂದು ದಿನ ರೋಮಾಳ ವೇಷ ಬದಲಿಸುವುದನ್ನು ನೋಡಿ ತುಂಬಾ ಭಯವಾಯಿತು ಮಕ್ಕಳಿಗೆ. ಮಕ್ಕಳಿಗೆ ಗೊತ್ತಾಯಿತು ರೋಮಾಳು ದೆವ್ವ ಎಂದು. ತುಂಬಾ ಭಯಪಟ್ಟರು. ಮರು ಒಂದು ರಾಮುನ ಬರ್ತಡೇ ಇದ್ದಿತ್ತು. ರಾಮು ಇಲ್ಲ, ನನ್ನ ದಿನ ಎಲ್ಲರೂ ಕೂಡಿ ಹಳ್ಳಿಗೆ ಹೋಗೋಣವೇ ಅಂತಂದು ಹೇಳಿದರು. ಎಲ್ಲ ಸರಿ ಎಂದು ಎಲ್ಲರೂ ಹಳ್ಳಿಗೆ ಹೋದರು. ಈ ಕಡೆ ರೋಮಾಳು ಬಂದು, ಎಲ್ಲಿ ಎಲ್ಲಿ ಯಾರು ಕಾಣಿಸುತ್ತಿಲ್ಲ ಎಂದರೆ ಎಲ್ಲರೂ ಹಳ್ಳಿಗೆ ಹೋಗಿದ್ದಾರೆ ಎಂದಳು. ಕೋಪಗೊಂಡು ಅವಳು ಕೂಡ ಹಳ್ಳಿಗೆ ಹೋದಳು. ಅಲ್ಲಿ ಅವರನ್ನೆಲ್ಲ ಕಂಡು ರೋಮಿಯ ಮೇಲೆ, ರೋಮಾಳ ಮೇಲೆ ತುಂಬಾ ಕೋಪ ಬಂತು. ಇಲ್ಲ, ನಿನ್ನಿಂದಲೇ ಆಗಿದ್ದು, ನಿನ್ನ ದುರಾಸೆನಿಂದಲೇ ಆಗಿದ್ದು, ನಿನ್ನನ್ನು ಬಿಡೋದಿಲ್ಲ ನಾನು ಅಂತ ಹೇಳಿ ಅಂದಳು. ಇದನ್ನು ಕಂಡು ರೋಮ್ ದೆವ್ವ ರೋಮಾಳಿಗೆ ತುಂಬಾ ಕೋಪ ಬಂದು ತನ್ನ ನಿಜ ರೂಪವನ್ನು ತೋರಿಸಿಬಿಟ್ಟಳು. ಎಲ್ಲರೂ ಬೆಚ್ಚಿ ಬೆರಗಾಗಿ ಕಣ್ಣು ಕಣ್ಣು ಬಾಯಿ ಬಿಟ್ಟು ನೋಡತೊಡಗಿದರು. ಆದರೆ ಮಕ್ಕಳಿಗೆ ಮಾತ್ರ ಇದು ವಿಷಯ ನಿಜ ಗೊತ್ತಿತ್ತು. ನೀನೇಕೆ ಹೀಗೆ ಮಾಡಿದೆ ಎಂದು ದೆವ್ವನನ್ನು ರಾಮು ಕೇಳಿದನು. ರಾಮು, ನನ್ನ ಗುರುತು ಸಿಗಲಿಲ್ಲವೇ? ನಾನು ರೋಮಾ, ನಿನ್ನ ನಿನ್ನನ್ನು ಬಾಲ್ಯದಿಂದಲೂ ಪ್ರೀತಿಸುತ್ತಿದ್ದೆ. ನನ್ನ ತಂದೆ ನಿನ್ನನ್ನು ಕೇಳಲು ಬಂದಾಗ ನೀನು ಬೇಡ ಅಂತ ಹೇಳಿ ತಿರಸ್ಕರಿಸಿದೆ. ನನಗೆ ತುಂಬಾ ದುಃಖವಾಗಿ ದುಃಖ ಸಹಿಸಿಕೊಳ್ಳಲಾರದೆ ಆತ್ಮಹತ್ಯೆ ಮಾಡಿಕೊಂಡೆ. ನಿನ್ನ ಒಂದು ದಿನ ರೋಮ್ ರೋಮಿಯೋ ನಿನ್ನ ಹತ್ತಿರ ದುಡ್ಡಿನ ಆಸೆಗಾಗಿ ದುಬಾಲು ಬಿದ್ದಿದ್ದನ್ನು ನೋಡಿ, ಇವಳು ದುಡ್ಡಿಗೆ ದುಡ್ಡಿನ ದುಡ್ಡಿಗೆ ದುಡ್ಡನ್ನು ಕೊಟ್ಟರೆ ಇವಳು ನಿನ್ನನ್ನು ಮದುವೆ ಮಾಡಿಕೊಳ್ಳಬಹುದು ಅಂತ ಹೇಳಿ ದುಡ್ಡು ದುಡ್ಡಿನ ಆಸೆ ತೋರಿಸಿ ನಿನ್ನನ್ನು ಮದುವೆ ಮಾಡಿಕೊಂಡೆ. ರೋಮಾ, ನನ್ನ ತಪ್ಪಾಯಿತು, ನನ್ನನ್ನು ಬಿಟ್ಟು ಬಿಡು, ನನ್ನ ಗಂಡನು ನನ್ನ ಕೊಟ್ಟು ಬಿಡು, ಗಂಡು ಮಕ್ಕಳು ಅಂದ್ರೆ ಇಲ್ಲ, ನಾನು ಕೊಡುವುದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡಿ ಹಳ್ಳಿಗೆ ಹೋದರು. ಮರುದಿನ ತಮ್ಮ ಊರಿಗೆ ಹೋದರು. ಮರುದಿನ ರೋಮಿಯು ಮಕ್ಕಳನ್ನು ಕರೆದಳು. ಮಕ್ಕಳು ಅವಳ ಜೊತೆಗೆ ಹೋಗಲಿಲ್ಲ. ಕೊನೆಗೆ ಪಶ್ಚಾತ್ತಾಪವಾಗಿ ರೋಮಿಯಳನ್ನು ರೋಮಾಳನ್ನು ಕೇಳಿದಳು, ನನ್ನನ್ನು ದಯವಿಟ್ಟು ಕ್ಷಮಿಸಿ ಬಿಡು, ಈ ಆಸ್ತಿ ಎಲ್ಲ ನೀನೇ ತೆಗೆದುಕೋ, ನನ್ನ ಗಂಡನನ್ನು ನನ್ನ ಮಕ್ಕಳನ್ನು ಬಿಟ್ಟು ಬಿಡು ಅಂದಳು. ರೋಮ್ ದೆವ್ವಕ್ಕೆ ಪಶ್ಚಾತ್ತಾಪವಾಯಿತು. ನಾನು.